ಸ್ತ್ರೀ ಕುಲಕ್ಕೆ ಕಳಂಕವಾಗಿರುವ ಮಮತಾ ಬ್ಯಾನರ್ಜಿಗೆ, ಮಮತಾ ಬ್ಯಾನರ್ಜಿಗೆ ಉಗ್ರರಿಗೆ, ಸ್ತ್ರೀ ಕುಲಕ್ಕೆ ಅವಮಾನವಾಗಿರುವ ಬೇಕೇ ಬೇಕು. ಸಂವಿಧಾನವನ್ನು ರಕ್ಷಣೆ ಮಾಡಿದ ಮಮತಾ ಬ್ಯಾನರ್ಜಿಗೆ.
ರಾಕ್ಷಸಿ ಮಮತಾ ಬ್ಯಾನರ್ಜಿಗೆ ದಲಿತ ವಿರೋಧಿ ಮಮತಾ ಬ್ಯಾನರ್ಜಿಗೆ ಹಿಂದೂಗಳ ಮೇಲೆ ಹತ್ಯೆ ಮಾಡ್ತಿರೋ ಮುಸ್ಲಿಂ ಗೂಂಡಾಗಳಿಗೆ ಜಿಹಾದಿಗಳಿಗೆ ಜಿಹಾದಿಗಳಿಗೆ.
ಹಾರಲಿ ಹಾರಲಿ ಹಾರಿ ಹಾರಾಡಲಿ. ಸಾವಿರ ಸಾವಿರ ಕೇಸರಿ ಧ್ವಜಗಳು, ಆ ಹಿಂದೂ ವಿರೋಧಿ ಜಿಹಾದಿಗಳು. ಭಾರತ್
ಓಕೆನಾ? ಹೇಳಿ ಹೇಳಿ.
ಎಲ್ರಿಗೂ ನಮಸ್ಕಾರ. ಈ ದಿನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ, ಶಿವಮೊಗ್ಗ ಜಿಲ್ಲೆಯ ವತಿಯಿಂದ ಏನು ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯ, ಹಿಂದೂಗಳ ಮೇಲೆ ಆಗ್ತಿರುವಂತಹ ಅತ್ಯಾಚಾರ, ಹಿಂದೂಗಳ ಮನೆ ಅಂಗಡಿಗಳನ್ನ ಧ್ವಂಸ ಮಾಡುತ್ತಿರುವಂಥದ್ದು, ಇವುಗಳನ್ನೆಲ್ಲ ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಇಡೀ ದೇಶಾದ್ಯಂತ ಈ ದಿನ ಏಕಕಾಲದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಉದ್ದೇಶ ಇಷ್ಟೇ, ನಮ್ದೊಂದು ಆಗ್ರಹ ಏನು ಅಂತಂದ್ರೆ ಪಶ್- ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ತರಬೇಕು ಅಂತ. ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಯಾಕೆ ತರಬೇಕು ಅಂತ ಅಂದ್ರೆ, ಅಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಆಮೇಲೆ ಅಲ್ಲಿ ಬ ರಾಷ್ಟ್ರೀಯ ಭದ್ರತೆಗೆ ಆ ಯಾವುದೇ ಕಾರಣಕ್ಕೂ ಸಹಕಾರ ಇಲ್ಲ. ಯೋಧರ ಮೇಲೇನು, ಪೊಲೀಸರ ಮೇಲೇನು, ಎಲ್ಲರ ಮೇಲೇನು ದೌರ್ಜನ್ಯ ನಡೀತಾ ಇದೆ. ಮತ್ತೆ ಅಕ್ರಮವಾಗಿ ಬಾಂಗ್ಲಾದೇಶದ ವಲಸಿಗರು, ಅಂದ್ರೆ ಏನ್ ರೋಹಿಂಗ್ಯಾ ಮುಸಲ್ಮಾನರಿದ್ದಾರೆ, ಬಾ ಅಕ್ರಮ ಬಾಂಗ್ಲಾದೇಶಿಗಳು ಯಾರ್ಯಾರಿದ್ದಾರೆ ಅವರೆಲ್ಲ ಒಳಗಡೆ ಬರ್ತಾ ಇದೆ. ಈ ಪಶ್ಚಿಮ ಬಂಗಾಳದಲ್ಲಿ ನಡೀತಿರುವಂತಹ ಈ ಅಹಿತಕರ ಘಟನೆಗೆ ಪ- ಬಾಂಗ್ಲಾದೇಶದಲ್ಲಿರುವಂತಹ ಎರಡು ನಿಷೇಧಿತ ಮುಸಲ್ಮಾನ ಭಯೋತ್ಪಾದಕ ಸಂಘಟನೆಗಳು ಇನ್ವಾಲ್ವ್ ಆಗಿದೆ. ಇವರಿಗೆ ಇವರೆಲ್ಲ ಸಂಘಟನೆಗಳಿಗೆ ಮತ್ತೆ ಅಲ್ಲಿ ಬರುವಂತಹ ಎಲ್ಲ ಭಯೋತ್ಪಾದಕರಿಗೆ ಕುಮ್ಮಕ್ಕನ್ನ ಪಶ್ಚಿಮ ಬಂಗಾಳದ ಸ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ತಕ್ಷಣ ಅಲ್ಲಿ ರಾಜ್ಯ ರಾಷ್ಟ್ರಪತಿ ಆಡಳಿತವನ್ನ ಜಾರಿ ಮಾಡಬೇಕು ಅಂತೇಳಿ ಅಂತ ಇಡೀ ದೇಶಾದ್ಯಂತ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಆಗ್ರಹ ಮಾಡ್ತಾ ಇದೆ. ರಾಜೇಶ್ ಗೌಡ, ಬಜರಂಗ ದಳ ಶಿವಮೊಗ್ಗ ವಿಭಾಗ ಸಂಯೋಜಕ.